ಸದಸ್ಯ ಇಲ್ಲ ಅದಕ್ಕಿಂತ ನೋಡ್ರಿ ಯಾರು ಅಡ್ಕತ್ತರಾಗಿ ಸಿಗ್ತಾರೋ ಮಾಡ್ತಾರೋ ಅನ್ನೋದಕ್ಕಿಂತ ಅಡ್ಕತ್ತರಾಗಿ ಯಾರು ಸಿಗಿಸ್ತಾರೋ ಮಾಡ್ತಾರಂತ ಹಂಗೇನು ನಾ ಭಾವಿಸಿಲ್ಲ ಮೊದಲೇದ್ದು ನಿಮಗೂ ಬಹುಶಃ ಗೊತ್ತಿರ್ಬೋದು ನಾ ಎಲ್ಲೆಲ್ಲಿ ಅವಕಾಶ ಸಿಕ್ಕಾಗ ನಾ ಮಾತಾಡಿರ್ತೇನೆ ಏನು ಅರವತ್ತು ವರ್ಷ ಸಾಧುಪಾನ ಪಾನ ಬಿಡ್ತಂತು ಭಾವನೆಯನ್ನು ಸಾಕಷ್ಟು ಜನ ಬಂದು ವ್ಯಕ್ತಪಡಿಸೋನು ಸಾಕಷ್ಟು ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ಯಾರ ನನ್ನೇನು ಅಡ್ಕತ್ತರೆಯಲ್ಲಿ ಸಿಗಿಸೋಕೆ ಪ್ರಯತ್ನ ಮಾಡಿದ್ರೆ ನನಗೇನು ಅನಿಸೋದಿಲ್ಲ ಇಷ್ಟು ಮಾತ್ರ ಸ್ವಚ್ಛ ಹೇಳ್ತೀರಿ ಒಬ್ಬರು ಮಾಡಂತಾರೋ ಒಬ್ಬರು ಅಂತಾರೋ ಇದು ನನಗೆ ನೋವಾಗಿನೇ ರಾಜೀನಾಮೆ ಕೊಡುವಂಥ ಪ್ರಸಂಗ ನಿರ್ಮಾಣ ಯಾಕಂದ್ರೆ ಒಂದು ಕನ್ಕ್ಲೂಷನ್ಗೆ ಬಂದು ಹೇಳಬೇಕು ಒಬ್ಬರು ಮಾಡನ್ನವ್ರ ಒಬ್ರು ಬಿಡ ಅನ್ನವ್ರ ಯಾಕಂದ್ರೆ ಒಂದು ಈ ಶಿವ ಶಿವಮೊತ್ತ ನಡೆದು ಬಂದಂಥ ದಾರಿಯನ್ನು ಅಂತ ನಾವು ಅಂತೀವಿ ಯಾವಾಗ ನೀವು ಶಿವನ ನೋಡ್ರಿ ಬಾಕಿ ಪ್ರಾಣಿಗಳ್ಗಿಂತ ಶಿವ ಅನ್ನೋದು ಏನೈತಿ ಅದು ಹತ್ತು ಹೆಚ್ಚು ನಡೆದು ಕೂಡಲೇ ಹಿಂದೆ ತಿರುಗಿ ನೋಡೋದೈತೆ ಅದಕ್ಕೆ ಅವಲೋಕನ ಅನ್ನೋದು ಶಿವಾಲೋಕನ ಅಂತೀವಿ ನಾವು ಹಾಗೆ ಈಗ ನಾನೂ ನಲವತ್ತೆರಡು ವರ್ಷ ನಡೆದು ಬಂದ ದಾರಿಯನ್ನು ಮೇಲೆ ನಾ ಎಣಿಕೆ ಹಾಕಿ ನೋಡಿದಾಗ ನಲವತ್ತೆರಡು ವರ್ಷದಲ್ಲಿ ಇಂಥ ಪರಿಸ್ಥಿತಿ ಬರ್ ಬಂದಿರಲಿಲ್ಲ ಅದನ್ನು ನೋಡಿದಾಗ ನೋಡಿದಾಗ ಎಲ್ಲೋ ಒಂದು ಸ್ವಲ್ಪ ಯಾಕೆ ಕನ್ಕ್ಲೂಷನ್ ಬರುವಾರು ಯಾಕೆ ಕನ್ಕ್ಲೂಷನ್ ಬರುವಾರು ಅನ್ನುವಂಥ ಭಾವನೆ ನನ್ನ ರೀಲಿ ಬರ್ತಿತ್ತು ಮತ್ತು ಯಾರೂ ನನ್ನ ಕೊಡ್ರಿ ಅಂತ ಕೇಳಿಲ್ಲ ಅಥವಾ ಯಾರೂ ಉದ್ದೇಶ ಬರೋಕೆ ಹಾಗೆ ಹೀಗೆ ಅಂತ ಏನು ಮಾಡಿಲ್ಲ ಈ ಕನ್ಕ್ಲೂಷನ್ ಬರದೇ ಹೋದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನೇ ಅದನ್ನು ಎಕ್ಸ್ಪ್ರೆಸ್ ಮಾಡಿ ಹಿರಿಯರ ಮುಂದೆ ನಾನು ಕೊಡ್ತೇನೆ ರೀ ಮತ್ತು ತಗೋಳ್ರಿ ಮತ್ತು ಮುಂಚೆ ಚೆನ್ನಾಗಿ ನಡ್ಸ್ಕೊಂಡು ಹೋಗೋ ಸಂಸ್ಥೆ ಅಡ್ರೆಸ್ ಕೊಡೋದು ಬೇಡ ಯಾಕೆಂದ್ರೆ ಸಂಸ್ಥಾ ವಿಶೇಷವಾಗಿ ಫೈನಾನ್ಸಿಯಲ್ ಇನ್ಸ್ಟಿಟ್ಯೂಷನ್